ಹೆಚ್ಚು ಡೊನೇ ಡೊನೇಷನ್ ಅನ್ನ ಪಾಲಕರ ಕೈಯಿಂದ ಪಡೆದಂತ ಖಾಸಗಿ ಶಾಲೆಗಳು ಅತ್ಯಂತ ವೈಭವದಿಂದ ನಮ್ಮ ರೊಕ್ಕ ತಗೊಂಡು ನಮ್ಮ ಮಕ್ಕಳನ್ನ ವೈಭವದಿಂದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅಲ್ಲಿ ನಮ್ಮ ಮಗು ನಮ್ಮ ಖರ್ಚಿನಲ್ಲೇ ನಮ್ಮೆದುರೇ ಕಾರ್ಯಕ್ರಮ ಮಾಡುವಂತ ಒಂದು ಪರಿಪಾಠ. ಆದ್ರೆ ಈ ಸಂಪನ್ಮೂಲದ ಕೊರತೆ ಇರುವಂತ ಸರ್ಕಾರಿ ಶಾಲೆಯ ಮಕ್ಕಳ ಪರಿಸ್ಥಿತಿ ಹೆಂಗಾಗೈತಂದ್ರೆ, ಒಂದು ವಿಶೇಷ ಸಾಹೇಬ್ರೆ, ಇಲ್ಲಿರುವಂತ ಬಹುಮಾನದ ಮೊತ್ತ ಕೂಡ ಅತ್ಯಂತ ಕಡಿಮೆ. ಸೂಕ್ತ ಬಹುಮಾನದ ಮೊತ್ತ ಇದ್ರೆ ಮಕ್ಕಳಲ್ಲಿ ಒಂದು ರೀತಿ ಪ್ರೇರೇಪಣೆ ಆಗುತ್ತೆ. ಉಳಿದದ್ದಕ್ಕೆ ಹೋಲಿಸಿದಾಗ ಸ್ವಾಭಾವಿಕ ನಾವು ಸರ್ಕಾರಿ ಶಾಲೆ ಮಕ್ಕಳನ್ನು ಎಲ್ಲಾ ತರದಿಂದ ನಾವು ಖಾಸಗಿ ಶಾಲೆ ಮಕ್ಕಳಿಗೆ ಹೋಲಿಸಲೇಬೇಕಾಗತ್ತೆ. ಅದು ಸಾಧ್ಯ ಆಯ್ತಂದ್ರೆ ಮಾನ್ಯ ಶಿಕ್ಷಣ ಸಚಿವರು ತಮಗೆ ಆಪ್ತರದಾರ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿಭಾ ಕಾರಂಜಿಯನ್ನ ನೀವು ಒಂದು ಇನ್ನಷ್ಟು ಆಹ್ಲಾದಕರ ಮಾಡಬೇಕು ಮತ್ತು ನಮ್ಮ ಮಕ್ಕಳು ಬಂದಂತ ಬಡತನದ ಹಿನ್ನೆಲೆಯನ್ನು ಅನುಲಕ್ಷಿಸಿ ಕೊನೆಯ ಪಕ್ಷ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯ ಪುರಸ್ಕಾರ ಕೂಡ ನಗದು ರೂಪದಲ್ಲಿರಲಿ, ಅದು ಆ ಕೊನೆಗೆ ಆ ಮಗು ಮಾಡಿದಂತ ಒಂದು ಖರ್ಚನ್ನ ತೂಗಿ ತೂಗಿಸುವಂತೆ ಇರಲಿ ಅಂತ ನಾನು ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಡ್ತೇನೆ. ವಿಶೇಷವಾಗಿ ಇವತ್ತು ನಾನು ಬಹಳ ಖುಷಿ ಆಗುತ್ತೆ, ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಖರ್ಚು ವೆಚ್ಚಗಳು ಬರ್ತಾವೆ. ಆ ಒಂದು ಊಟದ ಹೊಣೆಗಾರಿಕೆಯನ್ನು ಕೂಡ ನಮ್ಮ ಶಿಕ್ಷಕ ಬಂಧುಗಳು, ಅದು ಸ್ಥಳೀಯವಾದಂಥ ಶಿಕ್ಷಕ ಬಂಧುಗಳು ಅದನ್ನ ಭರಿಸ್ಯಾರ. ನಮ್ಮ ಒಂದು ಆರ್ಥಿಕ ಸ್ಥಿತಿಗೆ ಅದು ಹೆಚ್ಚಿನದಿದ್ರೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರು ಧಾರಾಳಿಗಳು ಅನ್ನೋದನ್ನ ಅವ್ರು ತೋರಿಸಿಕೊಟ್ಟಾರ. ಅದಕ್ಕಾಗಿ ಮಾನ್ಯ ಶಾಸಕರಲ್ಲಿ ಒಂದು ಅದೇ ವಿನಂತಿ, ಪ್ರತಿಭಾ ಕಾರಂಜಿಯನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿ ಪ್ರಭಾವಶಾಲಿಯಾಗಿ ಮಾಡಬೇಕಾದ್ರೆ ಮಾನ್ಯ ಶಿಕ್ಷಣ ಸಚಿವರಲ್ಲಿ ಈ ವಿಷಯವನ್ನ ತಾವು ಪ್ರಸ್ತಾಪ ಮಾಡ್ತೀರಂತ ಆಶಿಸಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇವತ್ತು ನಾವೆಲ್ಲ ನೋಡಿ ಸಂತೋಷಪಟ್ಟು ಅವರಿಗೆ ನಾವು ಚಪ್ಪಾಳೆಯನ್ನು ತಟ್ಟುವಂತ ಒಂದು ಕ್ಷಣ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಬಹಳ ಒಳ್ಳೆಯ ಮಾತನ್ನು ಹೇಳಿದರು. ಇವತ್ತು ಸರ್ಕಾರದ ಅಡಿಯಲ್ಲಿ ನಡೆಯುವಂತ ಈ ಒಂದು ಪ್ರತಿಭಾ ಕಾರಂಜಿ ನಮ್ಮ ಶಿಕ್ಷಣ ಸೌ ಇಲಾಖೆಯ ಸಹಯೋಗದೊಂದಿಗೆ ಇವತ್ತು ನಮ್ಮ ಏನು ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ ಮಾತು ಅಕ್ಷರ ಸಹ ಸತ್ಯ ಇದೆ. ಯಾವತ್ತು ಖಾಸಗಿ ಶಾಲೆಗೆ ಮತ್ತು ಸರ್ಕಾರಿ ಶಾಲೆಗೆ ಹೋಲಿಸಿದಾಗ ಈ ವ್ಯತ್ಯಾಸಗಳು ಖಂಡಿತವಾಗಿ ಕಂಡು ಬರುತ್ತೆ. ಆ ಉದ್ದೇಶವನ್ನ ಇವತ್ತು ಇಟ್ಕೊಂಡೆ ನಮ್ಮ ಸರ್ಕಾರಿ ಪ್ರಾಥಮಿಕ ಪ್ರೌಢ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಒಂದು ಕೊರತೆಗಳನ್ನ ನಾವು ನಿವಾರಣೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಕೂಡ ಅನೇಕ ಸರ್ಕಾರಿ ಶಾಲೆಗಳಿಗೆ ಇವತ್ತು ಯೋಜನೆಗಳನ್ನ, ವಿಶೇಷವಾದ ಯೋಜನೆಗಳನ್ನ, ಮಕ್ಕಳು ಯಾರೂ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು, ಗುಣಮಟ್ಟದ ಶಿಕ್ಷಣ ಅವರಿಗೆ ಸಿಗಬೇಕು, ಅವರಲ್ಲಿ ಇರುವಂತಹ ಪ್ರತಿಭೆಗಳನ್ನು ನಾವು ಗುರುತಿಸಿ ಗೌರವಿಸೋದಷ್ಟೇ ಅಲ್ಲ, ಅವರಿಗೆ ನಾವು ಎಲ್ಲ ರೀತಿ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಇವತ್ತು ಸರ್ಕಾರ ಅನೇಕ ರೀತಿಯಲ್ಲಿ ಇವತ್ತು ಸಹಾಯಹಸ್ತವನ್ನ ಇವತ್ತು ನೀಡ್ತಾ ಇದ್ರು ಕೂಡ ಎಲ್ಲೋ ಇನ್ನೂ ಕೂಡ ಕೊರತೆ ನಮಗೆ ಕಾಣ್ತಾ ಇದೆ. ಆ ಕೊರತೆಗಳನ್ನ ಖಂಡಿತವಾಗಿ ನಿವಾರಿಸುವಂತ ಕೆಲಸ ನಮ್ಮ ಸರ್ಕಾರ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು ಮತ್ತು ನಮ್ಮ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಇರ್ಬೋದು, ಖಂಡಿತವಾಗಿ ಈ ಒಂದು ವಿಚಾರವನ್ನ ನನ್ನ ಸರ್ಕಾರದ ಗಮನಕ್ಕೆ ತಂದು ಇವತ್ತೇನು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೂಡ ಖಾಸಗಿ ಶಾಲೆಯಲ್ಲಿ ಸಿಗುವಂತ ಎಲ್ಲ ಸೌಕರ್ಯಗಳನ್ನ ಜೊತೆಗೆ ಇವತ್ತು ಅವರಿಗೆ ಆ ಪ್ರತಿಭಾವಂತರಿಗೆ ಇನ್ನೂ ಅನೇಕ ಸೌಲಭ್ಯಗಳನ್ನ ಕೊಡೋದಕ್ಕೆ ಖಂಡಿತವಾಗಿ ನಾವು ಪ್ರಯತ್ನವನ್ನ ಮಾಡ್ತೀವಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಂಚನೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅನೇಕ ಯೋಜನೆಗಳನ್ನ ಇವತ್ತು ನಮ್ಮ ಸರ್ಕಾರ ಇವತ್ತು ನೀಡೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ನಮ್ಮ ಎಲ್ಲ ಶಾಲೆಗಳಿಗೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಏನು ನಾವು ಡಿ ಎಂ ಎಫ್ ಏನು ಖನಿಜ ನಿಧಿಯಿಂದ ಈಗಾಗಲೇ ಸುಮಾರು ನೂರು ಶಾಲೆಗಳಿಗೆ ಇವತ್ತು ಸ್ಮಾರ್ಟ್ ಕ್ಲಾಸ್ ಅನ್ನು ನಾವು ಕೊಡು ಮಾಡಿದ್ದೇವೆ. ಅದೇ ರೀತಿ ಇವತ್ತು ಏನು ಶಾಲಾ ಕಟ್ಟಡಗಳಿರ್ಬೋದು, ಶಿಥಿಲಗೊಂಡಿರುವಂತಹ ಶಾಲೆಗಳಿರ್ಬೋದು, ಅದಕ್ಕೆ ವಿಶೇಷವಾಗಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಶಾಲೆಗಳನ್ನ ರಿಪೇರಿ ಅಂತ ಹಿಡಿದು ಹೊಸ ಕಟ್ಟಡಗಳನ್ನು ಕೂಡ ಕಟ್ಟೋದಕ್ಕೆ ಇವತ್ತು ಈಗಾಗಲೇ ನಾವು ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ಅದು ಅಲ್ಲದೆ ಇನ್ನೂ ಬರೋ ದಿನಗಳಲ್ಲಿ ಇವತ್ತು ನಾವು ಅನೇಕ ಶಿಕ್ಷಣ ಇಲಾಖೆಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಕೊಡೋದಕ್ಕೆ ನಾವೆಲ್ಲ ಮುಂದಾಗಿದ್ದೀವಿ. ಆದರೆ ನಾನು ಈ ವೇದಿಕೆ ಮುಖಾಂತರ ನಮ್ಮ ಶಿಕ್ಷಕ ಬಂಧುಗಳಿಗೆ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಈಗಾಗಲೇ ನಾವು ನೂರು ಸ್ಮಾರ್ಟ್ ಕ್ಲಾಸ್ ಅನ್ನು ಕೊಟ್ಟು ಸುಮಾರು ಒಂದು ಐದು ತಿಂಗಳ ಆಯ್ತಾ ಬಂತು. ಅದರ ಪ್ರಗತಿ ಪರಿಶೀಲನೆ ಆಗಬೇಕು.
ಯಾಕಂದ್ರೆ ಅದು ಇವತ್ತು ಯಾವ ರೀತಿ ಆ ಸ್ಮಾರ್ಟ್ ಕ್ಲಾಸ್ ಇವತ್ತು ನಮ್ಮ ಮಕ್ಕಳಿಗೆ ಬಳಕೆ ಆಗ್ತಾ ಅನ್ನೋದು ಆಗ್ತಾ ಇದೆ ಅನ್ನೋದನ್ನ ಇವತ್ತು ನಾವು ಗಮನಿಸಬೇಕಾಗಿದೆ. ಯಾಕಂದ್ರೆ ಅದರ ಜವಾಬ್ದಾರಿ ಇವತ್ತು ನಿಮ್ಮ ಶಿಕ್ಷಕರ ಮೇಲಿದೆ. ನಿಮ್ಮನ್ನ ವಿಶ್ವಾಸ ಮಾಡಿ ನಾವು ಈ ಸ್ಮಾರ್ಟ್ ಕ್ಲಾಸ್ ಅನ್ನ ಇವತ್ತು ನಿಮಗೆ ಕೊಡುವಂತ ಕೆಲಸ ಮಾಡಿದ್ದೀವಿ. ಉಳಿದಂತ ಇನ್ನುಳಿದಂತ ಸುಮಾರು ನೂರ ಐವತ್ತು ಶಾಲೆಗಳಿಗೂ ಕೂಡ ಇವತ್ತು ಆ ಎಲ್ಲ ಶಾಲೆಗಳಿಗೂ ಕೂಡ ಸ್ಮಾರ್ಟ್ ಕ್ಲಾಸ್ ಅನ್ನು ಕೊಡೋದಕ್ಕೆ ಈಗಾಗಲೇ ನಾವು ನಿರ್ಧಾರ ಮಾಡಿದ್ವಿ. ಅದನ್ನ ಕೊಟ್ಟೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.